ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಓವರ್ ನೈಟ್ ಬರುವಂತಹ ಅಪ್ಡೇಟ್ಗಳನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸೊ ನೋಡೋಣ ಇಲ್ಲಿವರೆಗೂ ಯಾವೆಲ್ಲ ಕಂಪನಿಗಳ ಅಪ್ಡೇಟು ಬಂದಿದೆ ಅಂತ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅನ್ನು ನೋಡಿಕೊಂಡು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಹೋಗೋಣ. ಸೊ ಇಂಪಾರ್ಟೆಂಟ್ ಅಪ್ಡೇಟ್ ಏನಂತಂದ್ರೆ ನೋಡಬಹುದು, Mauritius F P Is named in Hindenburg report challenge SEBI norms as September nine deadline looms. SEBI F P ಐಸ್ಗೆ ಒಂದು ರೂಲ್ ಮಾಡಿತ್ತು ಇತ್ತೀಚೆಗೆ. ಹಿಂಡೆನ್ಬರ್ಗ್ ಆರೋಪದ ನಂತರ ಎಫ್ ಪಿ ಐಗಳಲ್ಲಿ ಯಾರೆಲ್ಲ ಇನ್ವೆಸ್ಟ್ ಮಾಡ್ತಾರೆ ಅವರ ನೇಮ್ ಅನ್ನ ಡಿಸ್ಕ್ಲೋಸ್ ಮಾಡಬೇಕು ಅಂತ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಮಾರಿಷಸ್ನ ಈ ಎಫ್ ಪಿ ಐಸ್ ಸ್ಯಾಟ್ ಹೋಗಿದಾವೆ, ಅಂದ್ರೆ ಸೆಕ್ಯೂರಿಟೀಸ್ ಅಪಿಲೇಟ್ ಟ್ರಿಬ್ಯುನಲ್, ಅಂದ್ರೆ ಕೋರ್ಟ್. ಯಾಕಂದ್ರೆ ನಾಳೆನೆ ಲಾಸ್ಟ್ ಡೇಟ್ ಆಗಿತ್ತು ಅವರು ನೇಮ್ಗಳನ್ನ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ. ಸೊ ಈಗ ಸ್ಯಾಟ್ ಹೋಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಏನ್ ಅಪ್ಡೇಟ್ ಬರುತ್ತೆ ನಾಳೆ ನೋಡ್ಬೇಕಾಗುತ್ತೆ. ಹಾಗೆ ಇದು ಬರೀ ಮಾರಿಷಸ್ ಎಫ್ ಪಿ ಐಸ್ ಗೆ ಮಾತ್ರ ಸೀಮಿತ ಅಲ್ಲ, over all foreign portfolio investors ಏನಿರ್ತಾರೆ ಸೊ ಎಲ್ರಿಗೂ ಈ ರೂಲ್ಸ್ ಅಪ್ಲೈ ಆಗುತ್ತೆ. ಸೊ ನೋಡೋಣ ಏನು ಅಪ್ಡೇಟ್ ಬರುತ್ತೆ ಅಂತ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಸುದ್ದಿಯಲ್ಲಿರುತ್ತೆ. ಯಾಕಂದ್ರೆ ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಕಂಪನಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ, ನೋಡಬಹುದು. ಓ ಎನ್ ಜಿ ಸಿ ಇಂದ ಕಂಪನಿಗೆ ಸಾವಿರದ ನಾನೂರ ಎಂಬತ್ತು ಕೋಟಿ ಆರ್ಡರ್ ಸಿಕ್ಕಿದೆ ಅಥವಾ ಸಾವಿರದ ನಾನೂರ ಎಂಬತ್ತಾರು ಕೋಟಿ. ಈ ಕಾರಣದಿಂದ ಮಜಗಾಂವ್ ಡಾಕ್ ಶಿಪ್ ಬಿಲ್ಡರ್ಸ್ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ನಾಳೆ ಬರುತ್ತೆ ಅಂತ. ಮೊನ್ನೆ ಅಂತೂ nearly four percent down performance ಕಂಡು ಬಂತು. ಓವರ್ ಆಲ್ ನೆಗೆಟಿವ್ ಸೆಂಟಿಮೆಂಟ್ ಇತ್ತು ಮಾರ್ಕೆಟ್ ಅಲ್ಲೂ ಕೂಡ, ಇದರಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಸೊ ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಇರುತ್ತೆ ಸಾವಿರದ ನಾನೂರ ಎಂಬತ್ತಾರು ಕೋಟಿ ಆರ್ಡರ್ಗೆ ಅಂತ. ನಂತರ ನಜಾರಾ ಟೆಕ್ನಾಲಜೀಸ್ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Nazara Tech buys forty eight percent stake in Paper Boat for rupees three hundred crore. So ಮುನ್ನೂರು ಕೋಟಿಗೆ ಪೇಪರ್ ಬೋಟ್ ಅಲ್ಲಿ ಫಾರ್ಟಿ ಏಟ್ ಪರ್ಸೆಂಟ್ ಸ್ಟೇಕ್ ಅನ್ನ ತಗೊಂಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಜೊತೆಗೆ ನಾಳೆ ಜಿ ಎಸ್ ಟಿ ಕೌನ್ಸಿಲ್ ನ ಮೀಟಿಂಗ್ ಕೂಡ ಇದೆ. ಸೊ ಅದಕ್ಕಾಗಿ ಕೂಡ ಗೇಮಿಂಗ್ ಸೆಕ್ಟರ್ ನ ಸ್ಟಾಕ್ ಗಳು ಸುದ್ದಿಯಲ್ಲಿರ್ತವೆ. ಸೊ ಈ ಸ್ಟಾಕ್ ಅನ್ನ ಮೇಜರ್ ಆಗಿ ನೀವು ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ. ನಾಳೆ ಯಾವ ರೀತಿ ಔಟ್ಕಮ್ಗಳು ಬರುತ್ತೆ ಜಿ ಎಸ್ ಟಿ ಕೌನ್ಸಿಲ್ ಇಂದ ಅಂತ ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ದೀಪ್ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ಸಾವಿರದ ನಾನೂರು ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಎರಡ್ ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಆರ್ಡರ್ ಸಿಕ್ಕಿರುವಂತದ್ದು ಸಾವಿರದ ನಾನೂರು ಕೋಟಿ ಆರ್ಡರ್. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ನಾಳೆ ರಿಯಾಕ್ಷನ್ ಬರುತ್ತೆ ಅಂತ. ಕಂಪನಿ ಇತ್ತೀಚೆಗೆ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ one yearly fifty one percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಸಾವಿರದ ಎಂಟುನೂರು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಚಾರ್ಟ್ ಅವೈಲೇಬಲ್ ಇದೆ. ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಕಂಟಿನ್ಯೂಸ್ ಎರಡ್ ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ಕಂಪನಿ ಸಾಲಿಡ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಸ್ಟಡಿ ಮಾಡಬಹುದು. ಜೊತೆಗೆ ನಾಳೆ ಅಬ್ಸರ್ವ್ ಮಾಡಬಹುದು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ.
ನಂತರ ನೈಬ್ ಕೂಡ ಸುದ್ದಿಲಿರುತ್ತೆ. ಕಾರಣ ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ಆ ಕಾರಣದಿಂದ ತುಂಬಾ ದೊಡ್ಡ ಆರ್ಡರ್ ಏನಲ್ಲ, ಫಿಫ್ಟಿ ಕ್ರೋರ್ ಆರ್ಡರ್. ಆ ಕಾರಣದಿಂದ ನೈಬ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಎರಡ್ ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಅಲ್ಲಿ two sixty nine percent up ಇದೆ. ಫೈವ್ ಇಯರ್ಸ್ ಅಲ್ಲಿ ವಾವ್, ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನೋಡಬಹುದು. ಪೆನ್ನಿ ಸ್ಟಾಕ್ ಆಗಿತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಈಗ ಸಾವಿರದ ಎಂಟುನೂರ ನಲವತ್ತೊಂಬತ್ತಕ್ಕೆ ಹೋಗಿದೆ. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಜೊತೆಗೆ ನಾಳೆ ಅಬ್ಸರ್ವ್ ಮಾಡಬಹುದು ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಈ ಸ್ಟಾಕ್ ಅನ್ನ. ನಂತರ ಓರಿಯೆಂಟಲ್ ರೈಲ್ ಇನ್ಫ್ರಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ನೀವು ಇಲ್ಲಿ ನೋಡಬಹುದು. Multibagger small cap railway stock wins nine crore order. ಒಂಬತ್ತು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಅಂತ. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಂತರ ಎಸ್ ಎಂ ಎಲ್ ಐಸೂಜು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಶುಕ್ರವಾರ ಎಕ್ಸ್ಚೇಂಜಸ್ಗೆ ಒಂದು ಮಾಹಿತಿಯನ್ನ ಕೊಟ್ಟಿದೆ. ಅಕ್ಟೋಬರ್ ಫಸ್ಟ್ ಇಂದ ತನ್ನ ಕಂಪನಿಯ ಪ್ರಾಡಕ್ಟ್ಸ್ ಗಳ ಪ್ರೈಸ್ ಅನ್ನ ಜಾಸ್ತಿ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಒನ್ ಪರ್ಸೆಂಟ್ ಒಂದೂವರೆ ಪರ್ಸೆಂಟ್ ವರೆಗೂ ಪ್ರೈಸ್ ರೈಸ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ. ಸೊ ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ಆಟೋ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂತ ಕಂಪನಿ, ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು, ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ ಅಂಬರ್ ಎಂಟರ್ಪ್ರೈಸಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಒಂದು ಅಕ್ವಿಸೇಷನ್ ಮಾಡಿದೆ ಕಂಪನಿ. ಇಲ್ಲಿ ಅಪ್ಡೇಟ್ ಇಲ್ಲ, ಬಟ್ ಕಂಪನಿ ಒಂದು ಅಕ್ವಿಸೇಷನ್ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಇದು ಕೂಡ. ಹದಿನೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಒನ್ ಇಯರ್ ಅಲ್ಲಿ ನಲವತ್ತೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಫೋರ್ ಫಾರ್ಟಿ ಸೆವೆನ್ ಇದೆ. ಮಧ್ಯೆ ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂದಿತ್ತು. ನಂತರ ಸ್ಟ್ರಾಂಗ್ ಪುಲ್ ಬ್ಯಾಕ್ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಎ ಸಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಈ ಕಂಪನಿ. ನಂತರ ADANI POWER ಕೂಡ ಸುದ್ದಿಯಲ್ಲಿರುತ್ತೆ. ಇದು ಕೂಡ ಒಂದು ಅಕ್ವಿಸಿಷನ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಕಂಪನಿ ಲ್ಯಾಂಕೋ ಅಮರ್ಕಂಟಕ್ ಅನ್ನುವಂತ ಕಂಪನಿಯನ್ನ ಅಕ್ವೈರ್ ಮಾಡಿದೆ. ಈ ಕಂಪನಿ ಆರ್ನೂರು ಮೆಗಾವ್ಯಾಟ್ ಸಾಮರ್ಥ್ಯದ ಥರ್ಮಲ್ ಪವರ್ ಪ್ಲಾಂಟ್ ಅನ್ನ ಮ್ಯಾನೇಜ್ ಮಾಡ್ತಿರುವಂತಹ ಕಂಪನಿ. ಅದನ್ನ ಅಕ್ವೈರ್ ಮಾಡ್ಕೊಂಡಿದೆ. ಆ ಕಾರಣದಿಂದ ADANI POWER ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ನಂತರ G E T and D India ಕೂಡ ಸುದ್ದಿಯಲ್ಲಿರುತ್ತೆ. ಇತ್ತೀಚೆಗಿನ ಗುಜರಾತ್ ಫ್ಲಡ್ ನ ಕಾರಣಕ್ಕೆ ಈ ಕಂಪನಿಯ ವಡೋದರ ಪ್ಲಾಂಟ್ ನ ಆಪರೇಷನ್ ಸ್ಟಾಪ್ ಆಗಿತ್ತು. ಈಗ ಮತ್ತೆ ರೀಸ್ಟಾರ್ಟ್ ಆಗಿದೆ ಅನ್ನುವಂತ ಮಾಹಿತಿಯನ್ನ ಎಕ್ಸ್ಚೇಂಜಸ್ಗೆ ತಿಳಿಸಿದೆ. ಆ ಕಾರಣದಿಂದ ಜಿ ಟಿ ಅಂಡ್ ಡಿ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಲವು ಪ್ರಶ್ನೆಗಳು ಈ ಕಂಪನಿ ಬಗ್ಗೆ ಬರ್ತಾ ಇರ್ತವೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ ತುಂಬಾ ಚೆನ್ನಾಗಿದೆ. Three fifty eight percent up ಆಗಿದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೈನ್ ಹಂಡ್ರೆಡ್ ಪರ್ಸೆಂಟ್ ಅಪ್ ಆಗಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಬಟ್ ಆಲ್ ಟೈಮ್ ಹೈ ಇದೆ. ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ ಇಂತಹ ಕಡೆ ಎಂಟರ್ ಆಗುವಾಗ. ಜೊತೆಗೆ ಇತ್ತೀಚಿನ ರ್ಯಾಲಿ ಸ್ವಲ್ಪ ಕರೆಕ್ಷನ್ಗೂ ಕೂಡ ಕಾರಣ ಆಗ್ಬೋದು. ಈಗಾಗಲೇ ಹೈಯಿಂದ ಸ್ವಲ್ಪ ಕರೆಕ್ಷನ್ ಆಗಿದೆ ನೋಡಬಹುದು, ಹನ್ನೆರಡೂವರೆ ಪರ್ಸೆಂಟ್ ವರೆಗೂ. ಹಾಗಾಗಿ ಈಗ wait and watch policy better ಅನ್ಸುತ್ತೆ ಈ ಸ್ಟಾಕ್ ಅಲ್ಲಿ. ಬಟ್ ಇಂಟ್ರೆಸ್ಟ್ ಇರೋರು ಡೀಟೇಲ್ ಆಗಿ ಸ್ಟಡಿ ಮಾಡಿ ಆನಂತರ ಡಿಸೈಡ್ ಮಾಡಬಹುದು. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡಿದೀವಿ ಅಂತಂದ್ರೆ ಅದು ಬೇರೆ ವಿಚಾರ ಆಗಿರುತ್ತೆ. ಬಟ್ ಯೂಶುವಲಿ ಏನಾಗುತ್ತೆ, ರಿಟೇಲ್ ಇನ್ವೆಸ್ಟರ್ಸ್ ಸ್ಟಾಕ್ ಅಲ್ಲಿ ಲಾಂಗ್ ಟರ್ಮ್ಗೆ ಅಂತ ಎಂಟರ್ ಆಗ್ತಾರೆ. ಐದ್ ಪರ್ಸೆಂಟ್ ಡೌನ್ ಆಗ್ತಿದಂಗೆ ಭಯಪಟ್ಟು ಎಕ್ಸಿಟ್ ಆಗ್ತಾರೆ, ಇಲ್ಲ ಪಾನಿಕ್ ಆಗೋಕ್ ಶುರು ಆಗ್ತಾರೆ. ಕೊನೆಗೆ ಐದ್ ಪರ್ಸೆಂಟ್ ಇದ್ದಾಗ ಮಾರಲ್ಲ ಕೆಲವರು, ಇಪ್ಪತ್ತು ಪರ್ಸೆಂಟ್ ಡೌನ್ ಆದಾಗ ಮಾರ್ತಾರೆ. ಸೊ ಈ ರೀತಿ ಮಿಸ್ಟೇಕ್ ಅನ್ನ ಯೂಶಲಿ ರಿಟೇಲ್ ಇನ್ವೆಸ್ಟರ್ಸ್ ಮಾಡ್ತಾರೆ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಕಂಪನಿಯನ್ನ ಸ್ಟಡಿ ಮಾಡಿ, ಆನಂತರ ನಿಮ್ಗೆ ಏನ್ ಅನ್ಸುತ್ತೆ, ಕಂಪನಿ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡುತ್ತೆ ಅನ್ಸಿದ್ರೆ ಆನಂತರ ಎಂಟರ್ ಆಗಿ. ಬಟ್ ರ್ಯಾಲಿಯನ್ನ ನೋಡಿ ಒನ್ ಇಯರ್ ಅಲ್ಲಿ ಮುನ್ನೂರ ಐವತ್ತೆಂಟು ಪರ್ಸೆಂಟ್ ಹೋಗಿದೆ ಅನ್ನೋ ಕಾರಣಕ್ಕೆ ಬೈ ಮಾಡಕ್ ಹೋಗ್ಬೇಡಿ ಯಾವ ಸ್ಟಾಕ್ ಅನ್ನು ಕೂಡ. ಅದು ಜಿ ಟಿ ಅಂಡ್ ಡಿ ಆಗ್ಬೋದು ಅಥವಾ ಬೇರೆ ಕಂಪನಿ ಆಗ್ಬೋದು. ಯಾಕಂದ್ರೆ ಪ್ರತಿಯೊಂದು ಸ್ಟಾಕ್ ಕೂಡ ಎಷ್ಟೇ ದೊಡ್ಡ ಕಂಪನಿ ಆಗಿರ್ಲಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರ್ಲಿ, ಒಂದಲ್ಲ ಒಂದ್ಸಲ ಕರೆಕ್ಷನ್ ಆದೇ ಆಗುತ್ತೆ. ನಾವು ಬೈ ಮಾಡಿರುವಂತ ಪ್ರೈಸ್ ಗಿಂತ ಕೆಳಗಡೆ ಬಂದೇ ಬರುತ್ತೆ. ಅದನ್ನ ಹೋಲ್ಡ್ ಮಾಡುವಂತ ಧೈರ್ಯ, ಪೇಷನ್ಸ್ ಇರಬೇಕಾಗುತ್ತೆ. ಯಾವಾಗ ಧೈರ್ಯ, ಪೇಷನ್ಸ್ ಇರುತ್ತೆ ಅಂತಂದ್ರೆ ಕಂಪನಿ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡಿದಾಗ. ಸ್ಟಡಿ ಮಾಡದೆ ರ್ಯಾಂಡಮ್ ಆಗಿ ನಾವು ಬೈಯಿಂಗ್ ಅನ್ನ ಮಾಡಿದ್ರೆ ಖಂಡಿತ ಹೋಲ್ಡ್ ಮಾಡಕ್ ಆಗೋದಿಲ್ಲ. ಅದು ಕಾಮನ್. ಹಾಗಾಗಿ ಕಂಪನಿಯ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ಳದೆ ಯಾವ ಸ್ಟಾಕ್ ಅಲ್ಲೂ ಒಂದ್ ರೂಪಾಯಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ. ನಂತರ ಬ್ರಿಟಾನಿಯಾ ಇಂಡಸ್ಟ್ರೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸುಮಾರು ಅರವತ್ತು ಸಾವಿರ ಟನ್ಸ್ ಪರ್ ಅನಮ್ ಉತ್ಪಾದನೆಯನ್ನ ಜಾಸ್ತಿ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸೊ ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ, ಕೆಪಾಸಿಟಿ ಎಕ್ಸ್ಪಾನ್ಷನ್ ಕಾರಣಕ್ಕೆ. ಅಂದ್ರೆ ಈ ಕಂಪನಿ ಬೇಕರಿ ಪ್ರಾಡಕ್ಟ್ಸ್ ಅಲ್ಲಿ ಕೆಲಸ ಮಾಡೋದ್ರಿಂದ ಬೇಕರಿ ಪ್ರಾಡಕ್ಟ್ಸ್ ನ ಎಕ್ಸ್ಪಾನ್ಷನ್ ಪ್ಲಾನ್ ಮಾಡಿರೋದು. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡುವುದು. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಒಂದೂವರೆ ಲಕ್ಷ ಕೋಟಿ ಹತ್ತತ್ರ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು, F M C G segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಒನ್ ಇಯರ್ ಅಲ್ಲಿ ಟ್ವೆಂಟಿ ಏಟ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ around hundred and eighteen percent ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋರು ಸ್ಟಡಿ ಮಾಡಬಹುದು. ಜೊತೆಗೆ ಲಾರ್ಜ್ ಕ್ಯಾಪ್ ಕಂಪನಿ, ನಿಮಗೆ ಇಲ್ಲಿ ಮುನ್ನೂರು ನಾನೂರು ಪರ್ಸೆಂಟ್ ರಿಟರ್ನ್ ಸಿಗೋದಿಲ್ಲ, ಸ್ಲೋ ಅಂಡ್ ಸ್ಟಡಿ ರಿಟರ್ನ್ಸ್ ಇರುತ್ತೆ. ಅದನ್ನು ಕೂಡ ನೋಡಬೇಕಾಗುತ್ತೆ. ನಂತರ ಬಜಾಜ್ ಫೈನಾನ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಹಾಗೆ ಬಜಾಜ್ ಫಿನ್ಸರ್ವ್ ಕೂಡ ಸುದ್ದಿಯಲ್ಲಿರುತ್ತೆ. ಎರಡು ಸ್ಟಾಕ್ಗಳು ಸುದ್ದಿಯಲ್ಲಿರುತ್ತವೆ. ಕಾರಣ ನಿಮಗೆ ಗೊತ್ತಿದೆ, ನಾಳೆ ಬಜಾಜ್ ಹೌಸಿಂಗ್ ಫೈನಾನ್ಸ್ ನ I P O open ಆಗ್ತಾ ಇದೆ. ಆ ಕಾರಣದಿಂದ ಎರಡು ಸ್ಟಾಕ್ಗಳು ಸುದ್ದಿಯಲ್ಲಿರುತ್ತವೆ. ಎರಡು ಸ್ಟಾಕ್ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ನಾಳೆ ಅಂತ. ನಂತರ ಅಯಾನ್ ಎಕ್ಸ್ಚೇಂಜ್ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಗೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ. ಕಂಪನಿಗೆ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ನೂರ ಅರವತ್ತೆಂಟು ಕೋಟಿ ಆರ್ಡರ್ ಯು ಎ ಇಂದ ಸಿಕ್ಕಿದೆ. ಬಹುಶಃ ಶುಕ್ರವಾರದ ವಿಡಿಯೋದಲ್ಲೇ ಸಂಜೆ ಕವರ್ ಮಾಡಿದ್ದೆ ಅನ್ಸುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ward wizard innovations and mobility ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಸೌದಿ ಅರೇಬಿಯಾದಲ್ಲಿ ಜಾಯಿಂಟ್ ವೆಂಚರ್ ಅನ್ನ ಫಾರ್ಮ್ ಮಾಡುವಂತ ಪ್ಲಾನ್ ಮಾಡಿದೆ. ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಇರುತ್ತೆ ಅಂತ. ರಿಸ್ಕಿ ಕಂಪನಿ, ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಇಂಟ್ರೆಸ್ಟ್ ಇರಬೇಕಿದ್ರೆ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.